Hi friends, welcome to kisha channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಅಮ್ಮ ಮನೆಯಿಂದ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ವಿ. ಹಸ್ಬೆಂಡ್ ಮನೇಲಿ ಅಂದರೆ ಪಕ್ಷ ಮಾರ್ಲಯಮ್ಮಿ ಹಬ್ಬ ಅಂತ ಏನು ಹೇಳ್ತಾರೆ, ಹಬ್ಬ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಮಗಳು ಹೋಗ್ತಾಯಿದ್ವಿ. ಈ ಅಜ್ಜಿದಿರ್ಗಂತೂ ಮೊಮ್ಮಕ್ಕಳನ್ನ ಕಳಿಸೋದ್ರಲ್ಲಿ ಇರೋ ಬೇಜಾರು ಏನರಲ್ಲಿಲ್ಲ ಅನಿಸುತ್ತೆ. ಎತ್ತು ಮಕ್ಕಳು ಹೋದ್ರೂ ಅಷ್ಟು ಬೇಜಾರಾಗಲ್ಲ, ಅಷ್ಟು ಬೇಜಾರು ಪಟ್ಕೋತಾರೆ ಮೊಮ್ಮಕ್ಕಳನ್ನ ಕಳ್ಸೋದಕ್ಕೆ. ನಮ್ಮ ಮಮ್ಮಿನೂ ಕೂಡ ಹಾಗೆ ಮಾಡ್ತಾಯಿದ್ರು. ಬಾ ಹೋಗ್ಬೇಡ, ಅವ್ರು ಹೋಗಲಿ, ನೀನು ಹೋಗ್ಬೇಡ ಬಾ ಅಂತಿದ್ರು. ಅವಳು ಗಾಡಿ ಅಂದರೆ ಬಿಟ್ಟೇ ಇರಲ್ಲ. ಮಮ್ಮಿ ಕೂಡ ಬಾ ಹೇಳಿ ಹೊರಟ್ವಿ, ಮಳೆ ಬಂದರೆಲ್ಲ ಕಷ್ಟ ಆಗುತ್ತೆ ಪಾಪುನ ಇಟ್ಕೊಂಡು ಅಂತ. ಆಗ ಹಂಗೆ ಬಂದು ಅಲಗೂರಲ್ಲಿ ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಅಂತ ಒಂದು ಶಾಪ್ ಇದೆ. ಅಂದರೆ ಹಳೆಯ ಕಾಲದಿಂದನೂ ಇದೆ, ತುಂಬ ಫೇಮಸ್ ಅಂಗಡಿ ಅಂತಲೇ ಹೇಳ್ಬೋದು. ನಾವೇನೇ ತೊಗೊಂಡ್ರು ಇಲ್ಲೇ ಶಾಪ್ ಮಾಡೋದು. ಮಗಳದು ಕಾಲ್ಗೆಜ್ಜೆ ಏನಿದೆ ಇದು ಒಂದು ಮಿಸ್ ಆಗಿಬಿಟ್ಟಿತ್ತು. ಸೊ ಒಂದೇ ಇತ್ತು, ಯಾವುದೋ ಗೌರಿ ಹಬ್ಬದಲ್ಲಿ ಹಾಕಿದ್ದೆ ಅನಿಸುತ್ತೆ, ಆವಾಗ ಮಿಸ್ ಆಗಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಒಂದಿಟ್ಕೊಂಡು ಅಂದ್ಬಿಟ್ಟು ಹಾಕ್ಬಿಟ್ಟು ಇನ್ನೊಂದು ತೊಗೊಬಿಡೋಣ ಬೇರೆದು, ಇನ್ನೇನಿದ್ರು ಹಬ್ಬ ಬರ್ತಿದೆಯಲ್ಲ, ಆಯುಧ ಪೂಜೆ ಎಲ್ಲ ಹಾಕೋಕ್ಕಾಗುತ್ತೆ ಅಂದ್ಬಿಟ್ಟು ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಸೆಲೆಕ್ಟ್ ಮಾಡ್ತಾಯಿದ್ದೀವಿ, ಅದಲ್ಲ ಇದು, ಇದಲ್ಲ ಅದು ಅಂತ. ಏನು ಡಿಸೈನ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಒಂದೇ ಥರನೇ ಇತ್ತು. ಯಾವುದೋ ಒಂದು ತೊಗೊಂಡ್ವಿ, ಫೈನಲಿ ಒಂದು ತೊಗೊಂಡು ಬಿಲ್ ಮಾಡಿಸ್ಕೊಂಡು ಹೊರಟ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟರೊಳಗೆ ಸಂಜೆ ಆರು ಗಂಟೆ ಆಗೇ ಹೋಯಿತು. ಅಷ್ಟರಲ್ಲಿ ಅಕ್ಕ ಭಾವ ಕೂಡ ಬಂದಿದ್ದರು. ಪಾಪು ನೋಡಬೇಕು ಅಂತ ಮಕ್ಕಳು ಆಟ ಮಾಡ್ತಾಯಿದ್ರು ಅಂತ ಅವರು ಕೂಡ ಕರ್ಕೊಬಂದಿದ್ರು. ಈ ಮಕ್ಕಳಿಗೆ ಚಿಕ್ಕ ಮಕ್ಕಳು ಅಂದರೆ ಅದು ಏನು ಇಷ್ಟನೋ ಗೊತ್ತಿಲ್ಲ, ಎಲ್ಲರ ಮನೇಲೂ ಹೀಗೆ ಇಷ್ಟಪಡ್ತಾರಲ್ವ. ಹಾಗೆ ನೈಟ್ ಕೂಡ ಡಿನ್ನರ್ಗೆ ಚಿಕನ್ ತೊಗೊಂಡ್ವಿ. ಸಿಂಪಲಾಗಿ ಗ್ರೇವಿ ಟೈಪ್ ಮಾಡ್ಕೊಬಿಡೋಣ, ಸಾಂಬಾರು ಇದೆ ವೆಜ್ ಸಾಂಬಾರು. ಸೊ ಹಾಗಾಗಿ ಚಿಕನ್ ಗ್ರೇವಿ ಟೈಪ್ ಮಾಡ್ಕೊಬಿಡೋಣ ಅಂದ್ಕೊಂಡು ಗ್ರೇವಿ ಮಾಡ್ಕೊಂಡ್ವಿ. ಹಾಗೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅಕ್ಕ ಕೂಡ ಹೊರಟರು. ಅಕ್ಕ ಭಾವ ಅಂದರೆ ಹಸ್ಬೆಂಡ್ ಅವ್ರ ಅಕ್ಕ ಭಾವ, ನನಗೆ ಅತ್ತಿಗೆ.
ಮಕ್ಕಳನ್ನ ಬೆಳಿಗ್ಗೆ ಕಾನ್ವೆಂಟಿಗೆ ಕಳಿಸ್ಬೇಕು, ಹಾಗೆ ನೈಟ್ ಕೂಡ ಹೋಮ್ವರ್ಕ್ ಮಾಡಿಸ್ಬೇಕು ಅಂದ್ಬಿಟ್ಟು ನೈಟ್ ಟೈಮೇ ಹೊರಡ್ತಾರೆ ಅವರು. ಸೊ ಅವ್ರಿಗೆ ಬಾಯ್ ಮಾಡಿ ಕಳಿಸಿದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಡಿಯೋ. ಅಂದರೆ ಮನೇಲಿರೋ ಪಾತ್ರೆ ಎಲ್ಲ ತೊಳೆದು ಮೇಲ್ಗಡೆ ಒಣಗಾಕೋಣ ಅಂದ್ಬಿಟ್ಟು ಟೆರೆಸ್ ಸ್ವಲ್ಪ ತೊಳ್ಕೊತಾ ಇದ್ವಿ. ಗಲೀಜಾಗಿತ್ತಲ್ಲ, ಸೊ ಹಾಗೆ ಟೆರೆಸ್ನ ಸ್ವಲ್ಪ ತೊಳ್ಕೊತಾ ಇದ್ವಿ. ಈ ಹಬ್ಬ ಬಂತು ಅಂದರೆ ಯಾಕಪ್ಪ ಈ ಹಬ್ಬ ಬಂತು ಅನ್ನಿಸ್ಬಿಡುತ್ತೆ, ಅಷ್ಟು ಸುಸ್ತಾಗ್ಬಿಡುತ್ತೆ. ಅಯ್ಯೋ ಈ ಹಬ್ಬ ಮಾಡೋದು ಸಾಕು, ಇದು ತೊಳೆಯೋದು ಬೆಳಗೋದು ಸಾಕು ಅನಿಸುತ್ತೆ. ನಿಮಗೂ ಹಾಗೆ ಅನಿಸುತ್ತಲ್ವ ಫ್ರೆಂಡ್ಸ್? ಈ ಬಿಸಿಲಲ್ಲಿ ಮಾಡೋಕ್ಕಾಗಲ್ಲ ಅಂತಲೇ ಬೆಳ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೆ ನಾನು. ಬಿಸಿಲಾದರೆ ಯಪ್ಪ ಆಗೋದೇ ಇಲ್ಲ ಮುಖ ಕೊಡೋಕ್ಕೆ, ಅಷ್ಟು ಬಿಸಿಲು ಹೊಡಿತಾ ಇರುತ್ತೆ. ಈ ಮನೆ ಒಳಗಡೆ ಇರೋ ವೇಸ್ಟ್ ಪಾತ್ರೆ ಅಂದರೆ ಯೂಸೇ ಮಾಡದೇ ಇರುವಂಥ ಪಾತ್ರೆ ಏನಿದೆ ಅದನ್ನೆಲ್ಲ ತೊಗೊಂಡೋಗಿ ಹೊರಗಡೆ ಹಾಕಿ ಅದನ್ನೆಲ್ಲ ತೊಳೆದು, ಅಯ್ಯೋ ದೇವರೇ. ನನಗೊಂದು ಡೌಟು ಅಪ್ಪ, ಯೂಸೇ ಮಾಡದೇ ಇರುವಂಥ ಪಾತ್ರೆಗಳು ಎಷ್ಟಿರುತ್ತೆ ಅಂದರೆ ಮನೇಲಿ ಏನಕ್ಕೆ ತೊಗೋಬೇಕು ಅಂತಲೇ ಅರ್ಥ ಆಗಲ್ಲ. ಈಗ ಒಂದು ಐವತ್ತು ಜನ ಅಂದರೆ ರಿಲೇಟಿವ್ಸ್ ಯಾರು ಬರ್ತಿದ್ದಾರೆ ಅಂದರೆ ಫಂಕ್ಷನ್ ಮಾಡ್ತೀವಿ ಅಂದರೆ ಹೊರಗಡೆಯಿಂದ ಪಾತ್ರೆ ಎಲ್ಲ ತಂದು ಅಡುಗೆ ಮಾಡ್ತೀವಿ. ಬಟ್ ಯಾಕೆ ಇಷ್ಟೊಂದೆಲ್ಲ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ತಗೊಂಡಿಟ್ಕೋಬೇಕು? ಅಲ್ಲಿಗೆ ಸರಿದ್ಮೇಲೆ ನೋಡ್ತಿರ್ಬೋದು ಎಷ್ಟು ಕಸ ಇದೆ ಅಂತ. ಇದನ್ನೆಲ್ಲ ಸೈಡ್ಗೆ ಎತ್ತಿ ಕ್ಲೀನ್ ಮಾಡೋಷ್ಟರಲ್ಲಿ ಯಪ್ಪ ಸಾಕಾಗೋಯ್ತು ನನಗಂತೂ. ನೋಡ್ತಿರ್ಬೋದು ನೀವು, ಇದೆಲ್ಲ ದುಂಬೊಡೆದು ಕ್ಲೀನ್ ಮಾಡಿದೆ, ಇಷ್ಟು ಕಸ ಇತ್ತು. ಅಂದರೆ ನಾವು ಡೈಲಿ ಗುಡ್ಸೋಕೆ ಹೋಗಲ್ಲ ಇದನ್ನು, ಹಬ್ಬ ಗಿಬ್ಬ ಇದ್ದಾಗಷ್ಟೇ ಕ್ಲೀನ್ ಮಾಡ್ಕೊಳ್ಳೋದು ಇನ್ನು ಮೇಲ್ಗಡೆ. ಸೊ ಹಾಗಾಗಿ ಇಷ್ಟೊಂದು ಕಸ ಇರುತ್ತಷ್ಟೇ.
ಇಲ್ಲಿ ನೋಡ್ತಿರ್ಬೋದು, ಇಷ್ಟೆಲ್ಲ ಪಾತ್ರೆ ಏನಕ್ಕೆ, ಯೂಸೇ ಮಾಡದೇ ಇರುವಂಥ ಪಾತ್ರೆ ಅಂತೂ ತುಂಬಾ ಇದೆ. ಇವಾಗ ಒಂದು ಇಪ್ಪತ್ತು ಜನ ಬರ್ತಿದ್ದಾರೆ, ಹತ್ತು ಜನನೇ ಬರ್ತಿದ್ದಾರೆ ಅಂದ್ರೇ ತಟ್ಟೆ ಕೊಡಲ್ಲ, ಊಟದೆಲ್ಲ ತಂದು ಕೊಡ್ತೀವಿ. ಅದೇ ಕಾಫಿ ಕೂಡ ಕಾಫಿ ಕಪ್ಪಲ್ಲೇ ಕೊಡ್ತೀವಿ. ನೀರಂತೂ ಬಿಡಿ ಕೇಳಲೇಬೇಕಾ, ಬಾಟ್ಲು ತರಿಸ್ಕೋತಾರೆ. ಇಷ್ಟೆಲ್ಲ ತಗೊಂಡಿಟ್ಕೊಂಡು ಇದನ್ನು ಹಬ್ಬ ಬತ್ತು ಅಂದರೆ ತೆಗೆಯೋದು, ಬೆಳಗೋದು, ಒರೆಸೋದು, ಮಡಗೋದು. ಹಬ್ಬ ಎಲ್ಲ ಹಬ್ಬದಲ್ಲೂ ಅಂತಲ್ಲ, ವರ್ಷಕ್ಕೆ ಎರಡು ಸಲ ತೆಗೆಯೋದು, ತೊಳೆಯೋದು, ಒರೆಸೋದು, ಮಡಗೋದು, ಇದೇ ಥರ ಆಗೋಗಿದೆ. ಹಾಗೆ ಅಷ್ಟು ಬಟ್ಟೆ ಕೂಡ ಇತ್ತು, ಬಟ್ಟೆ ಎಲ್ಲ ಜಾಲ್ಸಿದ್ವಿ. ಅಂದರೆ ಡೈಲಿ ಯೂಸ್ ಬಟ್ಟೆ ಏನಿದೆ ಅದನ್ನೆಲ್ಲ ಕೂಡ ಫುಲ್ಲು ಜಾಲಿಸಿ ಮಡ್ಚಿ ಮಡಗಿದ್ದೀನಿ. ಹಾಗೆ ಇದು next day video. T V ಸೋಕೇಸಿನೇ, T V showcase ಕೂಡ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಕೊಂಡು ಬಂದೆ. ನೋಡ್ತಿರ್ಬೋದು ಯಾವ ಥರ ಒಡ್ಡಿದ್ದೀವಿ ಅಂತ. ಫೈನಲಿ ಈ ಥರ ಮಾಡಿದೆ, ಒಂದು ಎರಡು ಅವರ್ ಹಿಡೀತು ಟೈಮು. ಎರಡು ಅವರ್ಗೆ ಈ ಥರ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್? ನನಗಂತೂ ತುಂಬ ಇಷ್ಟ ಆಯಿತು. ಫೈನಲ್ ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ಮಧ್ಯಾಹ್ನ ಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದ್ವಿ. ಅಡುಗೆ ಮನೆಯೂ ಕೂಡ ಅಷ್ಟೇ ಗಲೀಜಾಗಿತ್ತು. ನೋಡ್ತಿರ್ಬೋದು ನೀವು ಯಾವ ಥರ ಒಡ್ಡಿದ್ದೀವಿ ಅಡುಗೆ ಮನೇಲಿ ಅಂತ. ಯಾವ ಥರ ಒಡ್ಡಿದ್ದೀವಿ ಅಂತ ನೋಡಿ. ಅಡುಗೆ ಮನೆಯೆಲ್ಲ, ಅಡುಗೆ ಮನೇಲಿ ಇರೋ ಪಾತ್ರೆ ಎಲ್ಲ ಮೇಲ್ಗಡೆ ವಾಶ್ ಮಾಡಿ ಹಾಕಿದ್ದೆ. ಈ ಥರ ಇದೆ. ನಾಲ್ಕು ಅವರ್ ಆದಮೇಲೆ ಸುಮಾರಾಗಿ ರೆಡಿ ಮಾಡಿಕೊಂಡೆ. ಅಂದರೆ ಮಗಳನ್ನ ಇಟ್ಕೊಂಡು ಕ್ಲೀನಾಗಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಹೇಗೆ ಬೇಕೋ ಆ ಥರ ರೆಡಿ ಮಾಡ್ಕೊಂಡ್ವಿ ಅಡುಗೆ ಮನೆ ಕೂಡ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನನಗಂತೂ ಹುಷಾರೇ ತಪ್ಪಿಬಿಡ್ತು. ನಿಮಗೆ ಬೇಕಾದ್ರೆ ಗೊತ್ತಾಗ್ತಿರ್ಬೋದು, ವಾಯ್ಸು ಚೇಂಜ್ ಕೂಡ ಆಗಿದೆ. ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇಷ್ಟೆಲ್ಲ ನೀರಲ್ಲಿ ನಿಂತಿದ್ದಂಗೆ ನಿಂತಿದ್ರೆ ಸ್ಟಾರ್ಟ್ ಆಗೇ ಆಗುತ್ತೆ ಅಲ್ವಾ, ಅದೇ ಥರ ನನಗೂ ಆಯಿತು ಅಷ್ಟೇ. ಫೈನಲಿ ಆಯಿತು, ಎರಡು ದಿನಕ್ಕೆ ಮನೆಯೆಲ್ಲ ಫುಲ್ ರೆಡಿ ಮಾಡ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching friends.